Audio Jungle.
ದಲಿತ ಚಳವಳಿ ಒಡನಾಡಿಗಳಾಗಿರ್ತಕ್ಕಂಥ ಅನಿಲ್ ಹೊಸಮನಿ ಸರ್ ಅವರ ಒಂದು ದಿನದ ಅಭಿನಂದನಾ ಕಾರ್ಯಕ್ರಮದ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಡಿಜಿಟಲ್ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮ ಹಾಗೂ ಪ್ರಿಂಟ್ ಮೀಡಿಯಾ ಎಲ್ಲರಿಗೂ ಕೂಡ ಈ ಸ್ವಾಗತವನ್ನು ಈ ಪತ್ರಿಕಾಗೋಷ್ಠಿಗೆ ಕೋರ್ತಾ ಇದ್ದೀವಿ. ಮುಂದಿನ ಪತ್ರಿಕಾಗೋಷ್ಠಿ
ಪರಿಷತ್.
ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಹಿರಿಯ ಬುದ್ಧವಿಹಾರ ನಿರ್ಮಾಣ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ರಾಜಶೇಖರ್ ರೆಡ್ಡಿ ಅವರು ಉಪಸ್ಥಿತರಿದ್ದಾರೆ. ಹಾಗೆ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಾಗರಾಜ ಲಂಬಾಣವರು ಕೂಡ ಇದ್ದಾರೆ. ಲಡಾಯಿ ಪ್ರಕಾಶನದ ಬಸು ಸರ್, ಬಸು ಸುಳಿಬಾವಿ ಸರ್ ಕೂಡ ಇವತ್ತು ನಮ್ಮ ಜೊತೆಗಿದ್ದಾರೆ. ಹಾಗೆ ಹಿರಿಯ ದಲಿತ ನಾಯಕರು ಹಾಗೂ ಸಹೋದರ ಆಗಿರ್ತಕ್ಕಂಥ ಅಭಿಷೇಕ್ ಚಕ್ರವರ್ತಿ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಮಾನವ ಬಂಧುತ್ವ ವೇದಿಕೆಯ ಜಿಲ್ಲಾ ಸಂಚಾಲಕರ ಆಗಿರ್ತಕ್ಕಂಥ ಪ್ರಭುಗೌಡ ಪಾಟೀಲ್ ಅವರು ನಮ್ಮ ಜೊತೆಗಿದ್ದಾರೆ. ದಲಿತ ವಿದ್ಯಾರ್ಥಿ ಪರಿಷತ್ನ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಸಿಂಗಾರ ಪೂಜಾರಿ ಅವರು ಇದ್ದಾರೆ. ಹಾಗೆ ಅಲೆಮಾರಿ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ವಾಸುದೇವ್ ಕಾಳಿ ಅವರು ನಮ್ಮ ಜೊತೆಗಿದ್ದಾರೆ. ಹಾಗೆ ನಮ್ಮ ಸಹೋದರರಾಗಿರ್ತಕ್ಕಂಥ ರಾಜೇಶ್ ತೊರಿ ಅವರು ನಮ್ಮ ಜೊತೆಗಿದ್ದಾರೆ. ಹಾಗೂ ಸಾಮಾಜಿಕ ಕಾರ್ಯಕರ್ತರಾಗಿರ್ತಕ್ಕಂಥ ಯಮನಪ್ಪ ಕುಂಕಿ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಹಾಗೂ ಚನ್ನು ಕಟ್ಟಿಮನಿ ಅವರು ಕೂಡ ನಾನು ಜೊತೆಗಿದ್ದೀನಿ. ಮುಂದಿನ ಕಾರ್ಯಕ್ರಮವನ್ನು ಪತ್ರಿಕಾಗೋಷ್ಠಿಯನ್ನು ಬಸವರಾಜ ಸುಳಿಬ ಅವರು ನಡೆಸಿಕೊಡ್ಬೇಕು.
ಮಾಧ್ಯಮದ ಎಲ್ಲ ಗೆಳೆಯರನ್ನ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ ಮಾಡಿಕೊಳ್ತಾ, ಅನಿಲ್ ಹೊಸಮನಿಯವರು ಈ ಜಿಲ್ಲೆಯಲ್ಲಿ ಒಬ್ಬ ಪತ್ರಕರ್ತರಾಗಿ, ಒಬ್ಬ ಬರಹಗಾರರಾಗಿ, ಒಬ್ಬ ಅನುವಾದಕರಾಗಿ, ಸಾಮಾಜಿಕ ಚಳವಳಿಯಲ್ಲಿ ಒಬ್ಬ ಹೋರಾಟಗಾರ ಗುರುತಿಸಿಕೊಂಡು ಕೆಲಸ ಮಾಡಿದಂಥವರು. ಅದೆಲ್ಲವೂ ಕೂಡ ನಿಮ್ಮ ಗಮನಕ್ಕಿದೆ. ಅನಿಲ್ ಹೊಸಮನಿಯವರು ಕಳೆದ ಐದು ದಶಕಗಳಿಂದ ಇಲ್ಲಿ ನಡೆದಿರುವಂಥ ದಲಿತ ಚಳವಳಿಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಂಥವ್ರು. ದಲಿತ ಸಂಘರ್ಷ ಸಮಿತಿ ಆರಂಭ ಆಗೋಕ್ಕಿಂತ ಮುಂಚೆನೂ ಕೂಡ ಆ ಥರದ ಚಟುವಟಿಕೆಗಳಿದ್ದವು. ಆಮೇಲೆ ದಲಿತ ಸಂಘರ್ಷ ಸಮಿತಿ ಆರಂಭ ಆದಮೇಲೆ ಅಭಿಷೇಕ್ ಚಕ್ರವರ್ತಿ ಮತ್ತು ಅನಿಲ್ ಹೊಸಮನಿಯವ್ರ ಜೊತೆಗೂಡಿ ಇಡೀ ಅಖಂಡ ಬಿಜಾಪುರ ಜಿಲ್ಲೆಯಲ್ಲಿ ಕೆಲಸ ಮಾಡಿದಂಥವ್ರು. ಅನಿಲ್ ಹೊಸಮನಿಯವರು ಒಬ್ಬರು ಅತ್ಯುತ್ತಮ ಅನುವಾದಕರು ಅನ್ನೋದಕ್ಕೆ ಅವರು ಅನುವಾದಿಸಿದಂಥ ಕೃತಿಗಳೇ ನಮ್ಮ ಜೊತೆಗಿದ್ದಾವೆ. ಅವರು ಅನುವಾದಿಸಿದಂಥ ಡಾಕ್ಟರ್ ಅಂಬೇಡ್ಕರ್ ಸಹವಾಸದಲ್ಲಿ ಸವಿತಾ ಅಂಬೇಡ್ಕರ್ ಅವರು, ಅಂಬೇಡ್ಕರ್ ಪತ್ನಿಯಾಗಿರ್ತಕ್ಕಂಥ ಸವಿತಾ ಅಂಬೇಡ್ಕರ್ ಅವರಿಂದ ಆತ್ಮಕಥೆ ಇತ್ತು. ಆ ಆತ್ಮಕಥೆಯನ್ನು ಕನ್ನಡಕ್ಕೆ ತಂದರು. ಆ ಕನ್ನಡಕ್ಕೆ ತಂದಿರುವಂತಹ ಡಾಕ್ಟರ್ ಅಂಬೇಡ್ಕರ್ ಸಹವಾಸದಲ್ಲಿ ಅನ್ನುವಂಥ ಕೃತಿಗೆ ಸಾಹಿತ್ಯ ಅಕಾಡೆಮಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಗುರುತಿಸಿ ಈ ಸಲ ಅನುವಾದ ವಿಭಾಗದೊಳಗಡೆ ಅದಕ್ಕೆ ಅತ್ಯುತ್ತಮ ಕೃತಿ ಅಂತ ಘೋಷಣೆ ಮಾಡಿದೆ. ಒಟ್ಟಾರೆ ಈ ಜಿಲ್ಲೆ ಒಳಗಡೆ ಏನು ಈ ಜಿಲ್ಲೆಯನ್ನು ನಾವು ಬಸವ ನಾಡು ಅಂತ ಕರಿತೀವೋ, ಬಸವಣ್ಣ ನೆಲ ಅಂತ ಕರಿತೀವೋ, ಅಂದರೆ ಈ ಅಂದರೆ ಬಸವಣ್ಣ ನೆಲ ಅಂತಂದರೆ ಎಲ್ಲ ಮನುಷ್ಯರನ್ನು ಸಮಾನವಾಗಿ ಕಂಡಿರ್ತಕ್ಕಂಥ ಮನೋಧರ್ಮದ ನೆಲ ಅಂತ. ಯಾವ ಸಮುದಾಯಕ್ಕೆ ಧ್ವನಿ ಇರಲಿಲ್ವೋ, ಯಾವ ಸಮುದಾಯವನ್ನು ಮನುಷ್ಯರಂತ ಕಾಣ್ತಾ ಇರಲಿಲ್ವೋ, ಆ ಎಲ್ಲ ಸಮುದಾಯಗಳನ್ನು ಒಟ್ಟುಗೂಡಿಸಿ ಒಂದು ಕ್ರಾಂತಿಯನ್ನು ಮಾಡಿರ್ತಕ್ಕಂಥ ಬಸವಣ್ಣನ ನೆಲ ಇದು ಅಂತ ನಾವು ಅಂದ್ಕೊಳ್ತೀವಿ. ಇದು ಎಲ್ಲ ಹನ್ನೆರಡನೇ ಶತಮಾನದ ಕಾಲ ಅದು. ಆದರೆ ಹತ್ತು ಹನ್ನೆರಡನೇ ಶತಮಾನದ ನಂತರ ಮತ್ತೆ ಇಲ್ಲಿರುವಂಥ ಪಟ್ಟಭದ್ರ ಹಿತಾಸಕ್ತಿಗಳು, ಮೇಲ್ಜಾತಿಗಳು ಆ ಹಿಂದಿನ ಪರಂಪರೆ ಏನಿತ್ತಲ್ಲ, ಬಸವ ಪೂರ್ವದ ಪರಂಪರೆ ಏನಿತ್ತ, ಬಸವ ಬಸವನ ಹಿಂದಿನ ಕಾಲದಲ್ಲಿ ಏನು ವಾತಾವರಣ ಇತ್ತಲ್ಲ, ಅದೇ ವಾತಾವರಣವನ್ನು ಮತ್ತೆ ಪುನಃ ನಿರ್ಮಾಣ ಮಾಡಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಮತ್ತೆ ಇಲ್ಲಿ ಜಾತಿ ವ್ಯವಸ್ಥೆ ಹಿಂಗೆ ವಿಜೃಂಭ ವಿಜೃಂಭಣೆ ಮಾಡೋದನ್ನು ನೋಡ್ತಾ ಇದ್ದೀವಿ. ಅಂದರೆ ಇದು ಈ ನೆಲವನ್ನು ಮತ್ತೆ ಈ ಮೇಲ್ಜಾತಿ ಜನಗಳು ತಮ್ಮ ಕಪ್ಪೆ ಮುಷ್ಟಿಯಲ್ಲಿ ಇಟ್ಕೊಂಡು ಈ ದಲಿತ ಸಮುದಾಯದ ಎಲ್ಲ ಜನಗಳನ್ನು ತಮ್ಮ ಅಡಿಯಾಳಾಗಿ ಇಟ್ಕೊಂಡಿರ್ತಕ್ಕಂಥ ವಾತಾವರಣವನ್ನು ನಮ್ಮ ಇಡೀ ಜಿಲ್ಲೆ ಒಳಗಡೆ ಕಂಡು ಕಂಡು ಕಂಡುಕೊಂಡಿರ್ತೀವಿ ಕಂಡುಕೊಂಡಿದ್ದೀವಿ. ಆ ಹಿನ್ನೆಲೆಯಲ್ಲಿ ಆ ಇಡೀ ಬಸವಣ್ಣನ ಆದರ್ಶ, ಅಂಬೇಡ್ಕರ್ ಆದರ್ಶ, ಅಂಬೇಡ್ಕರ್ ಅವರು ಈ ನೆಲಕ್ಕೆ ಬಂದು ಹೋದಂಥವ್ರು, ಈ ನೆಲದೊಳಗಡೆ ಸಮಾವೇಶಗಳನ್ನು ಮಾಡಿರ್ತಕ್ಕಂಥವ್ರು. ಅಂದರೆ ಯಾವ ಸಮುದಾಯ ಈ ಈ ತುಳಿತಕ್ಕೊಳಗಾಗಿತ್ತು ಆ ಸಮುದಾಯದ ಜನರು ಒಗ್ಗೂಡಿಸ್ತಕ್ಕಂಥ ಕೆಲಸಗಳನ್ನು ಅಂಬೇಡ್ಕರ್ ಅವರು ಬಿಜಾಪುರಕ್ಕೆ ಬಂದು ಮಾಡಿರ್ತಕ್ಕಂಥದ್ದು ಅನ್ನುವಂಥದ್ದು ನಮ್ಮ ನಮ್ಮ ಚರಿತ್ರೆ ಇದೆ. ಅವರು ಸುಮ್ಮನೆ ಒಂದು ಯಾವುದೋ ಒಂದು ಮುಧೋಳದ ಗೌಡರ ಒಂದು ಕೆ ಪ್ರಕರಣಕ್ಕೆ ಬಂದು ಆ ಪ್ರಕರಣವನ್ನು ಗೆಲ್ಲೋದ್ರ ಮೂಲಕ ಇಲ್ಲಿ ಸಮುದಾಯವನ್ನು ಒಟ್ಟುಗೂಡಿಸ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥವ್ರು. ಅಂದರೆ ಈ ಈ ನೆಲ ಏನಿದೆಯಲ್ಲ, ಇದು ಆ ಬಸವಣ್ಣನ ನೆಲನೂ ಕೂಡ ಹೌದು, ಅಂಬೇಡ್ಕರ್ ನೆಡ ನಡೆದಾಡ್ತಕ್ಕಂಥ ನೆಲನೂ ಕೂಡ ಹೌದು. ಅವು ಎರಡೂ ಆದರ್ಶ ಏನು ಅಂತಂದರೆ ಈ ನೆಲವನ್ನು ಮನುಷ್ಯರನ್ನು ಸಮಾನವಾಗಿ ಕಾಣಬೇಕು ಅನ್ನುವಂಥದ್ದು. ಅಂದರೆ ಇಲ್ಲಿ ಯಾವುದೇ ಮನುಷ್ಯರ ನಡುವೆ ತಾರತಮ್ಯಗಳು ಇರಬಾರದು ಅನ್ನುವಂಥದ್ದು, ಎಲ್ಲರನ್ನೂ ಕೂಡ ಗೌರವದಿಂದ ಕಾಣ್ತಕ್ಕಂಥ ಒಂದು ಒಂದು ನೆಲ ಅಂತ ನಾವು ಅಂದ್ಕೊಳ್ತಾ ಇದ್ವಿ. ಈ ಎಲ್ಲ ಮಹನೀಯರನ್ನ ನಾವು ಆ ನಡೆದಾಡಿರ್ತಕ್ಕಂಥ ನೆಲ ನೆಲ ಅಂದ್ಕೊಳ್ಳೋದಾದ್ರೆ ಹಂಗೆ ನೋಡ್ತಾ ಇದ್ವಿ. ಆದರೆ ಇಷ್ಟೆಲ್ಲ ಬಸವಣ್ಣನ ನಂತರ ಅಂಬೇಡ್ಕರ್ ಬಂದು ಇಷ್ಟೆಲ್ಲ ಕೆಲಸ ಮಾಡಿದ್ರು ಕೂಡ ಇಲ್ಲಿಯ ಜಾತಿ ವ್ಯವಸ್ಥೆಯನ್ನು ಅಲುಗಾಡದೆ ಉಳಿದಿದ್ದನ್ನು ನಾವು ನೋಡ್ತಾ ಇದ್ವಿ. ಜಾತಿಯ ದೌರ್ಜನ್ಯಗಳೇನಿದಾವಲ್ಲ, ಜಾತಿಯ ಶೋಷಣೆ ಏನಿದೆಯಲ್ಲ, ಅದು ನಿರಂತರವಾಗಿ ಮುನ್ ಮುನ್ನಡೆಕೊಂಡು ಹೋಗು ಹೋಗುವಂಥದ್ದನ್ನು ನಾವು ನೋಡ್ತಾ ಇದ್ವಿ. ಇಲ್ಲಿ ಅನೇಕ ಪ್ರಕರಣಗಳಿದ್ದಾವೆ, ನಿಮಗೆಲ್ಲ ಗಮನಕ್ಕಿರ್ಬೋದು. ಅದು ಸಾ ಸಾಸ್ನೂರಂಥ ಪ್ರಕರಣದಲ್ಲಿ ಇಟ್ಕೊಂಡು ದಲಿತರು ನಿರ್ದಯವಾಗಿ ಕೊಲ್ಲುವಂಥ ಘಟನೆಗಳೆಲ್ಲವೂ ಕೂಡ ಇಲ್ಲಿ ನಡ್ಕೊಂಡು ಹೋಗಿದ್ದಾವೆ. ಅಂದರೆ ಇಲ್ಲಿ ಯಜಮಾನಿಕೆ ಸಂಸ್ಕೃತಿ ಏನಿದೆಯಲ್ಲ, ಇಲ್ಲಿ ಮೇಲ್ಜಾತಿಯ ಪಟ್ಟಭದ್ರ ಹಿತಾಸಕ್ತಿಗಳಿದ್ದಾವಲ್ಲ, ಅವುಗಳು ನಿರಂತರವಾಗಿ ಈ ನೆಲದಲ್ಲಿ ಈ ಥರದ ದಮನಿತ ಸಮ ಸಮುದಾಯಗಳನ್ನು ಹತ್ತಿಕ್ತಕ್ಕಂಥ ಕೆಲಸಗಳನ್ನು ಮಾಡ್ಕೊತಾ ಬಂದಿದ್ದಾವೆ ಅನ್ನುವಂಥದ್ದು ನಮ್ಮ ಎದುರುಗಡೆ ಇದೆ. ಅದರ ವಿರುದ್ಧ ನಡೆದಿರುವಂಥ ಚಳವಳಿ ಏನಿದೆಯಲ್ಲ ಅದು ನಿರಂತರವಾಗಿ ನಡ್ಕೊತ ಬಂದಿದೆ. ಅದು ಡಿ ಎಸ್ ಎಸ್ ಹುಟ್ಟು ಹಾಕಿರ್ತಕ್ಕಂಥ ಚಳವಳಿ ಆಗಿರ್ಬೋದು, ಇತ್ಯಾದಿಗಳಾಗಿರ್ಬೋದು. ನಮ್ಮ ಅನಿಲ್ ಹೊಸಮನಿಯವರು ಡಿ ಎಸ್ ಎಸ್ನ ಭಾಗವಾಗಿ ದಲಿತರಿಗೆ ಒಂದು ಸ್ವಾಭಿಮಾನದ ಬದುಕನ್ನು ಕಟ್ಟಿಕೊಡೋದಕ್ಕಾಗಿ ನಿರಂತರವಾದಂಥ ಕೆಲಸ ಮಾಡಿದವರು ಅನ್ನೋದನ್ನು ನಾವು ನೋಡ್ತಾ ಇದ್ದೀವಿ. ಅವ್ರ ತಂದೆ ಬಗ್ಗೆ ನಿಮಗೆಲ್ಲ ಗೊತ್ತಿರ್ಬೋದು. ಅವರು ಅವ್ರ ತಂದೆ ಈ ಜಿಲ್ಲೆಯಲ್ಲಿ ಒಬ್ಬ ಪತ್ರಕರ್ತರಾಗಿ, ಒಬ್ಬ ಸಾಮಾಜಿಕ ಹೋರಾಟಗಾರರಾಗಿ, ಒಬ್ಬ ಒಬ್ಬ ರಾಜಕಾರಣಿಯಾಗಿ ಕೂಡ ತುಂಬ ಕೆಲಸ ಮಾಡಿರ್ತಕ್ಕಂಥವ್ರನ್ನು ನಿಮಗೆಲ್ಲ ಗೊತ್ತಿದೆ. ಮೊಟ್ಟ ಮೊದಲು ಈ ಜಿಲ್ಲೆ ಒಳಗಡೆ ಅಂಬೇಡ್ಕರ್ ಹೆಸರಿನಲ್ಲಿ ಅಂಬೇಡ್ಕರ್ ಪ್ರೆಸ್ ಅನ್ನು ಶುರು ಮಾಡಿದ್ರು ಅವರು. ನೀವು ನೋಡ್ರಿ, ಈ ಕಾಲದೊಳಗಡೆ ಯಾವುದಾದ್ರೂ ಕೂಡ ಒಂದು ದಲಿತರ ಹೆಸರಿನ ಒಳಗಡೆ, ಅಂಬೇಡ್ಕರ್ ಹೆಸರಿನ ಒಳಗಡೆ ಏನಾದರೂ ಸ್ಥಾಪನೆ ಮಾಡಿದರೆ ಅಲ್ಲಿ ಯಾರು ಕೂಡ ಅದನ್ನು ಮಾನ್ಯ ಮಾಡಲ ಮಾಡೋದಿಲ್ಲ ಅನ್ನೋದು ಗೊತ್ತಿಲ್ಲ. ಇವತ್ತು ಅಂಬೇಡ್ಕರ್ ಹೆಸರಿನಲ್ಲಿ ಒಂದು ಖಾನಾವಳಿ ಶುರು ಮಾಡೋದಿಲ್ಲ, ಬಸವಣ್ಣನ ಹೆಸರಿನಲ್ಲಿ ಖಾನಾವಳಿ ಶುರು ಮಾಡಿದ್ರೆ ಆರಾಮಾಗಿ ಹೋಗಿ ನಡೀತವೆ. ಆದರೆ ಅಂಬೇಡ್ಕರ್ ಹೆಸರಿನಲ್ಲಿ ನಡೆಯೋದಿಲ್ಲ. ಹಾಂ, ಬೇರೆ ಈ ಥರದ್ದು ದಲಿತ ಹೆಸರಿನ ಒಳಗಡೆ ಯಾವುದೊಂದು ನಾವು ದ ದಲಿತ ಖಾನಾವಳಿ ಶುರು ಮಾಡಿದ್ರೆ ಯಾರಾದರೂ ಜನ ಬರ್ತಾರೆ, ಲಿಂಗಾಯತರ ಖಾನಾವಳಿ ಮಾಡಿದ್ರೆ ಜನಗಳು ಬರ್ತಾ ಇದ್ದಾರೆ. ಅದು ಅದು ಇಂಥ ವಾತಾವರಣದಲ್ಲೂ ಕೂಡ ಒಂದು ಅಂಬೇಡ್ಕರ್ ಹೆಸರಿನಲ್ಲಿ ಒಂದು ಪ್ರೆಸ್ ಶುರು ಮಾಡಿ, ಇದು ಬಹುಶಃ ಈ ಜಿಲ್ಲೆ ಒಳಗಡೆ ಒಬ್ಬ ದಲಿತರು ಮೊಟ್ಟ ಮೊದಲು ಅಂಬೇಡ್ಕರ್ ಹೆಸರಿನಲ್ಲಿ ಈ ಥರದ ಒಂದು ಸಾಹಸ ಮಾಡಿರ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸಬೇಕಂತ ಮುಖ್ಯವಂತ ಸಂಗತಿ ಅಂತ ನಾನು ನಾನಂತ ಅನ್ ಅಂದ್ಕೊಳ್ತೇನೆ.
ಹೇಳಿ ಸರ್.
ಇದು ಏನಿದೆಯಲ್ಲ, ಈ ಈ ಮೂಲಕ ಅಂಬೇಡ್ಕರ್ ಹೆಸರು ಮೂಲಕ ಒಂದು ಪ್ರೆಸ್ಸನ್ನು ಶುರು ಮಾಡಿ ಅವರು ಈ ಪತ್ರಿಕಾ ಜೀವನಕ್ಕೂ ಕಾಲಿಟ್ಟಿರ್ತಕ್ಕಂಥವ್ರು, ಈ ಈ ಇದನ್ನ ಪ್ರಿಂಟಿಂಗ್ ವಲಯಕ್ಕೂ ಕಾಲಿಟ್ಟಿರ್ತಕ್ಕಂಥವ್ರು ನೋಡ್ತಾ ಇದ್ದಾರೆ. ಅಂಬೇಡ್ಕರ್ ಹೆಸರಿನಲ್ಲಿ ಪ್ರೆಸ್ ಶುರು ಮಾಡೋದಕ್ಕಾಗಿ ಅನೇಕ ಸಮಸ್ಯೆಗಳನ್ನ ಎದುರಿಸಿದ್ರು, ಸಹಜವಾಗಿಯೇ ಕಷ್ಟಗಳನ್ನ ಎದುರಿಸಿದ್ರು. ಅವರು ಆ ವಾತಾವರಣದೊಳಗೆ ಎಷ್ಟು ಸಾಮಾಜಿಕ ಮಾನ್ಯತೆ ಮತ್ತು ರಾಜಕೀಯ ಪ್ರಾತಿನಿಧ್ಯ ಸಮುದಾಯಕ್ಕೆ ಬೇಕು ಅಂತ ಹೇಳಿ ಇಲ್ಲಿದ್ದ ಮಾತ್ರಕ್ಕೆ ಕೆಲಸ ಮಾಡಿದ್ರಕ್ಕೆ ಸಾಕಾಗಲ್ಲ ಅಂತೇಳಿ ಚಳವಳಿ ಕಟ್ತಾ ಈ ಚಳವಳಿಯ ಮೂಲಕ ರಾಜ ರಾಜಕಾರಣಕ್ಕೆ ಬಂದಿರತಕ್ಕಂಥವ್ರು. ಒಂದು ಆರ್ ಪಿ ಐ ಇಂದ ಎಮ್ ಎಮ್ ಎಲ್ ಎ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ರು ಅವರು. ಮುಂದೆ ಕಾಂಗ್ರೆಸ್ನಿಂದ ಕೂಡ ಒಬ್ಬ M M M L A ಸ್ಥಾನಕ್ಕೆ ಸ್ಪರ್ಧೆ ಮಾಡಿದರು. ಮೇಲ್ಜಾತಿಗಳ ಕುತಂತ್ರದಿಂದ ಅವರು ಆರಿಸಿ ಬರಲಿಲ್ಲ ಅನ್ನೋದು ಬೇರೆ ಮಾತು. ಅಂದರೆ ಇಷ್ಟೆಲ್ಲ ಹಿನ್ನೆಲೆ ಒಳಗಡೆ ನಾ ಈ ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ, ಒಬ್ಬ ನಿಜವಾದಂಥ ಹೋರಾಟಗಾರನಾದಂಥವನು ಅವನು ಸಮುದಾಯದ ಹಿತಾಸಕ್ತಿಯನ್ನು ಬಯಸ್ತಾನೆ ಹೊರತು ಕುಟುಂಬದ ಹಿತಾಸಕ್ತಿಯನ್ನು ಬಯಸುವುದಿಲ್ಲ, ಕುಟುಂಬದ ಹಿತಾಸಕ್ತಿಯನ್ನು ಬಯಸುವುದಿಲ್ಲ. ಹಿಂಗಾಗಿ ಆ ಇಡೀ ಕುಟುಂಬ ಏನಿದೆಯಲ್ಲ, ಹೊಸಮನಿ ಕುಟುಂಬ ಅನ್ನುವಂಥದ್ದೇನಿಲ್ಲ, ಮೂರು ತಲೆಮಾರಿನಿಂದ ಈ ಥರದ ಚಳುವಳಿಗೆ ತೊಡಗಿಸಿಕೊಂಡಿದೆ. ಅದು ಚಂದ್ರಶೇಖರ್ ಹೊಸಮನಿಯಿಂದ ಹಿಡ್ಕೊಂಡು, ಆಮೇಲೆ ಅನಿಲ್ ಹೊಸಮನಿ ಅಂತ ಹಿಡ್ಕೊಂಡು, ಈಗ ನಮ್ಮ ಸಂಘರ್ಷ ಹೊಸಮನಿ ಅಂತ ಹಿಡ್ಕೊಂಡು ಮೂರು ತಲೆಮಾರುಗಳು ಈ ಚಳುವಳಿ ಒಳಗಡೆ ಇದ್ಕೊಂಡವು ಕೂಡ ಆ ಕುಟುಂಬ ಮಾತ್ರ ಬಡತನದೊಳಗಡೆ ಇದೆ ಇರು ಇರುವುದನ್ನು ನಾವು ನೋಡ್ತಾ ಇದ್ದೀವಿ. ಅವ್ರು ಇಡೀ ಮನೆ ನೋಡಿದ್ರೆ, ಆ ಕುಟುಂಬ ನೋಡಿದ್ರೆ ಕೋಳಿ ಶೆಡ್ನಂತ ಒಂದು ಮನೆ ಇದೆ, ಅಲ್ಲಿ ಪ್ರೆಸ್ಸು ಇದೆ, ಅಲ್ಲಿ ಕಟಿಂಗ್ ಮಷಿನ್ಸು ಇದೆ, ಅವ್ರ ಸಂಸಾರ ಕೂಡ ಅದರೊಳಗಡೆ ಇದೆ. ಒಂದು ಒಂದು ಈ ಥರದೊಳಗಡೆ ನಿಜವಾಗಿ ಒಬ್ಬ ಚಳವಳಿಗಾರನಾದಂಥವನು ಅವನು ಸಮುದಾಯದ ಹಿತಾಸಕ್ತಿಯನ್ನು ಕಾಪಾಡೋಕೆ ಬದ್ಧನಾಗಿರ್ತಾನೆ ಹೊರತು ಕುಟುಂಬದ ಹಿತಾಸಕ್ತಿಯನ್ನು ಬದ್ಧನಾಗಿರುವುದಿಲ್ಲ ಅನ್ನೋದಕ್ಕೆ ಈ ಕುಟುಂಬ ಒಂದು ಸಾಕ್ಷಿ ಆಗಿ ಎದುರುಗಡೆ ಇದೆ. ನಾವು ಇವತ್ತು ಆ ರಾಜ್ಯ ಸರ್ಕಾರ ಅವ್ರ ಅನುವಾದ ಕೃತಿಗೆ ಏನು ಅಂಬೇಡ್ಕರ್ ಸವಾಸದಲ್ಲಿ ಅನುವಾದ ಅನುವಾದ ಕೃತಿಗೆ ಒಂದು ಬಹುಮಾನ ಏನು ಕೊಟ್ಟಿದೆಯಲ್ಲ, ರಾಜ್ಯ ಸರ್ಕಾರ ಏನು ಬಹುಮಾನ ಕೊಟ್ಟಿದೆಯಲ್ಲ, ಅದನ್ನ ನೆಪ ಇಟ್ಕೊಂಡು ಅವರನ್ನು ಗೌರವಿಸುವಂಥ ಒಂದು ಕಾರ್ಯಕ್ರಮವನ್ನು ಜುಲೈ ಹದಿಮೂರನೇ ತಾರೀಕು ಇಟ್ಕೊಂಡಿದ್ದೀವಿ. ಜುಲೈ ಹದಿಮೂರನೇ ತಾರೀಕಿಂದ ಶುರುವಾಗಿ ಅದು ಜುಲೈ ಹದಿಮೂರು ಇಪ್ಪತ್ತಾರಕ್ಕೆ ಮುಗೀತದೆ. ಇವತ್ತು ಶುರುವಾಗ್ತದೆ ಅದು ಇಪ್ಪತ್ತು ಅಂದರೆ ಜುಲೈ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಶುರುವಾಗ್ತದೆ. ಅದು ಮುಗಿಯೋದು ಜುಲೈ ಇಪ್ಪತ್ತ ಮೂರು ಸಾರಿ ಜುಲೈ ಹದಿಮೂರು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಮುಗೀತದೆ ಅದು. ಯಾಕೆ ಈ ಮಾತುಗಳನ್ನ ಹೇಳ್ತಾ ಇದೀವಿ ಅಂತಂದ್ರೆ ಆ ಥರದ ಒಂದು ಅವ್ರು ಅವ್ರನ್ನ ಬೇರೆ ರೀತಿಯಾಗಿ ನೋಡಬೇಕು ಅಂತ ತಿಳ್ಕೊಂಡು ನಾವೆಲ್ಲ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಆ ಕಾರ್ಯಕ್ರಮದ ವಿವರಗಳನ್ನೆಲ್ಲ ನಿಮ್ಗೆ ಕೊಟ್ಟಿದ್ದೀವಿ. ನಾನು ಈ ವರ್ಷದಿಂದ ಮುಂದಿನ ವರ್ಷ ಯಾಕೆ ಮಾ ಮುಗೀತದೆ ಅಂತ ಹೇಳಿದೆ ಅಂತಂದರೆ, ನಾವು ಯಾವುದೇ ಒಂದು ವ್ಯಕ್ತಿಯನ್ನು ಗೌರವಿಸುವಾಗ ನಾವು ಬರೀ ಹಾ ಶಾಲ ಹಾರು ಥರ ಇತ್ಯಾದಿಗಳನ್ನ ಇಟ್ಕೊಂಡು ನಾವು ಮಾಡ್ತೀವಿ ಅಲ್ವಾ? ಆದರೆ ನಾವು ಒಂದು ವಿಶಿಷ್ಟವಾಗಿ ಮಾಡಬೇಕು ಅಂತ ತಿಳ್ಕೊಂಡು ನಾವು ಆ ವ್ಯಕ್ತಿಗೆ ಯಾವುದೇ ದೊಡ್ಡದಂಥ ಹಮ್ಮಿಣಿ ಗಿಮ್ಮಿಣಿ ಅದು ದೊಡ್ಡ ಈ ರೀತಿಯಾಗಿ ಕೊಡೋದಿಲ್ಲ. ಆ ವ್ಯಕ್ತಿಗೆ ಹಮ್ಮಿಣಿ ರೂಪದೊಳಗಡೆ ಒಂದು ಅವ್ರದ್ದೇನು ಮನೆ ಏನಿದೆಯಲ್ಲ, ಅವ್ರ ಮನೆ ಇರುವುದೇ ಹದಿನಾಲ್ಕು ಮೂವತ್ತು ಇದ್ರೊಳಗಡೆ, ಈಗೇನಿರುವಂಥದ್ದು ಮನೆ ಏನಿದೆಯಲ್ಲ ಹದಿನಾಲ್ಕು ಮೂವತ್ತರೊಳಗಡೆ ಇದೆ ಅದು. ಅದರೊಳಗಡೆನೆ ಪ್ರಿಂಟಿಂಗ್ ಮಷಿನ್ ಇದೆ, ಅದರೊಳಗಡೆ ಕಟಿಂಗ್ ಮಷಿನ್ ಇದೆ, ಸಂಸಾರ ಇದೆ. ಸೊ ನಾವು ಇವತ್ತು ಆ ಮನೆಯನ್ನು ಕೆಡವಿ ಹಾಕಿ ಆ ಹದಿಮೂ ಹದಿನಾಲ್ಕು ಮೂವತ್ತರೊಳಗಡೆ ಕೆಳಗಡೆ ಮತ್ತು ಮೇಲೆ ಇರುವಂಥದ್ದು ಸಾಮೂಹಿಕವಾಗಿ ನಾವೆಲ್ಲರೂ ಕೂಡ ಒಂದು ನಿರ್ಮಿಸಿಕೊಟ್ಟು ಮುಂದಿನ ಜುಲೈ ಹದ್ ಹದಿಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಅವ್ರಿಗೆ ಅರ್ಪಿಸುವಂಥ ಕೆಲಸಗಳು ನಾವು ಮಾಡ್ತಾ ಇದ್ದೀವಿ, ಮಾಡ್ಬೇಕಂತ ತೀರ್ಮಾನ ಮಾಡಿ ಈ ರೀತಿಯಾಗಿ ನಾವೊಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಅದನ್ನೇ ನಾವೆಲ್ಲರೂ ಸಾಮೂಹಿಕವಾಗಿ ಹಂಚ್ಕೊಳ್ತಾ ಇದ್ವಿ. ಅದಕ್ಕೆ ಬೇಕಾಗಿರುವಂಥ ಹಣಕಾಸನ್ನು ಯಾವುದೇ ರಾಜಕಾರಣಿಯಿಂದಾಗಲಿ, ಯಾವುದೇ ಶ್ರೀಮಂತ ಈ ಥರದ ಔದ್ಯೋಗಿಕ ವಲಯದಿಂದಾಗಲಿ ಕಲೆಕ್ಟ್ ಮಾಡಲಾರ್ದೆ ನಾ ನಾ ಸರ್ಕಾರ ಯಾವುದು ಇದು ಅಂತ ನಾವು ಎಲ್ಲ ಗೆಳೆಯರೇನಿದ್ದೀವಲ್ಲ, ಮೇ ಮೇಳದ ಬಳಗ ಏನಿದೆಯಲ್ಲ ಆ ಬಳಗದ ಗೆಳೆಯರೆಲ್ಲರೂ ಸೇರಿಕೊಂಡು ಅದರೊಳಗಡೆ ಮೇ ಮೇಳದ ಬಳಗದ ಗೆಳೆಯರಿದ್ದಾರೆ, ಬುದ್ಧ ವಿಹಾರದ ನಿರ್ಮಾಣ ಸಮಿತಿ ಗೆಳೆಯರಿದ್ದಾರೆ, ಡಿ ಎಸ್ ಎಸ್ನ ಗೆಳೆಯರಿದ್ದಾರೆ, ಬೇರೆ ಬೇರೆ ಸಹಭಾಗಿ ಸಂಘಟನೆಗಳು ಸುಮಾರು ನಮ್ಮ ಜೊತೆಗಿರುವಂಥ ಸಹಭಾಗಿ ಸಂಘಟನೆ ಎಲ್ಲ ಗೆಳೆಯರು ಸೇರಿಸಿ ಸಾಮೂಹಿಕವಾಗಿ ಒಂದು ಐವತ್ತು ವರ್ಷಗಳಿಂದ ಈ ಚಳವಳಿಯನ್ನು ಕಟ್ಟಿರ್ತಕ್ಕಂಥ ಗೆಳೆಯನಿಗೆ, ಆ ಸಮಾಜಮುಖಿ ಗೆಳೆಯನಿಗೆ ಒಂದು ಮನೆಯನ್ನು ಕಟ್ಟಿಕೊಡೋದ್ರ ಮೂಲಕ ಒಂದು ಗೌರವಿಸುವಂಥ ಕೆಲಸ ಮಾಡಬೇಕು ಅಂತ ನಾವೆಲ್ಲರೂ ಕೂಡ ತೀರ್ಮಾನ ಮಾಡಿದ್ವಿ. ಇದು ಬಹಳ ಮಹತ್ವದಂಥ ಸಂಗತಿ ಅಂತ ನಾನು ಉಳಿದೆಲ್ಲ ವಿವರಗಳು ಯಾರು ಬರ್ತಾರೆ ಇತ್ಯಾದಿಗಳನ್ನೆಲ್ಲ ಕೂಡ ನಿಮ್ಮ ನಿಮ್ಗೆ ಗೊತ್ತಿದ್ದಾವೆ. ಅಂದರೆ ನಾವು ಇಡೀ ಸಮಾಜ ಏನಿದೆ ಹೋರಾಟಗಾರನ ನಾವು ಗಮನಿಸೋದೇ ಇಲ್ಲ. ನಾವು ಒಬ್ಬ ಹೋರಾಟಗಾರನ ಅವನ ಬದುಕನ್ನು ಗಮನಿಸುವುದಿಲ್ಲ, ಅವನ ಹೋರಾಟವನ್ನು ಗಮನದಲ್ಲಿಟ್ಕೊಂಡು ಅದು ಆ ಸಮುದಾಯಕ್ಕೆ ಏನು ದಕ್ತು ಅನ್ನೋದನ್ನು ಯೋಚನೆ ಮಾಡುವಾಗ ಆ ಕುಟುಂಬ ಯಾವ ಸ್ಥಿತಿ ಒಳಗಡೆ ಇದೆ, ಅವನ ಅವನ ಹತ್ತಿರದ ಸಂಬಂಧ ಇದು ಯಾವ ಯಾವ ರೀತಿ ಇದೆ ಅನ್ನೋದು ಗಮನಿಸೋದೇ ಇಲ್ಲ. ಆ ರೀತಿ ಗಮನಿಸುವಂಥ ರೀತಿ ಒಳಗಡೆ ಈ ಚಳವಳಿಗೆ ತನ್ನ ಬದುಕನ್ನೇ ಅರ್ಪಿಸಿಕೊಂಡಿರುವಂಥ ಒಬ್ಬ ಗೆಳೆಯನಿಗೆ, ನಾವು ಗೆಳೆಯರಂತ ಅನ್ಕೊಳ್ತೀವಿ, ಸಂಗಾತಿ ಅಂತ ಇಟ್ಕೊಂಡಿದ್ದೀವಿ, ಆ ಗೆಳೆಯನಿಗೆ ಒಂದು ಮನೆ ಕಟ್ಟಿಕೊಡೋದ್ರ ಮೂಲಕ ಮಾಡಬೇಕು ಅಂತ ನಾವೆಲ್ಲರೂ ಕೂಡ ತೀರ್ಮಾನ ಮಾಡಿದ್ವಿ. ಇದು ಒಂದು ಸಂಗತಿ ಅಂತ ನಾನು ಹೇಳ್ತಾ ಇದ್ದೀನಿ. ಆಮೇಲೆ ಇಡೀ ಒಂದು ದಿನದ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಜುಲೈ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅವರನ್ನು ಗಮನದಲ್ಲಿಟ್ಕೊಂಡು ಇಡೀ ದಿನದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಅಂಬೇಡ್ಕರ್ ಭವನದಲ್ಲಿ ಆ ಕಾರ್ಯಕ್ರಮ ನಡೀತಾ ಇದೆ. ಇದೇ ಅಂಬೇಡ್ಕರ್ ವೃತ್ತದ ಎದುರುಗಡೆ ಇರುವಂಥ ಅಂಬೇಡ್ಕರ್ ಭವನದಲ್ಲಿ ಆ ರೀತಿಯಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ಸುರ್ವಾಡೆ ಅವರು ಬರ್ತಾ ಇದ್ದಾರೆ. ಸುರ್ವಾಡೆಯವರು ನಿಮ್ಗೆ ಗೊತ್ತಿರ್ಬೇಕು, ಇವತ್ತೇನಾದರೂ ಅಂಬೇಡ್ಕರ್ ಅವರ ಭಾವಚಿತ್ರಗಳು ಏನಾದ್ರು ಸಿಗ್ತಾವಂತಂದ್ರೆ, ಮಹತ್ವದಂತ ಸಿಗ್ತಾವಂತಂದ್ರೆ ಆ ಎಲ್ಲ ಭಾವಚಿತ್ರಗಳನ್ನು ಇಡೀ ದೇಶದಾದ್ಯಂತ ಸಿಗುವಂಥ ಮುಖ್ಯವಂತ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಅವರ ಜೀವನಕ್ಕೆ ಸಂಬಂಧಿಸಿದಂತಹ ಆ ಮುಖ್ಯ ಫೋಟೋಗಳೇನಿದಾವಲ್ಲ ಅವೆಲ್ಲವನ್ನು ಸಂಗ್ರಹ ಮಾಡಿರ್ತಕ್ಕಂಥ ವ್ಯಕ್ತಿಗಳು ಈ ಸುರ್ವಾಡೆ ಅವರು. ಅಷ್ಟೇ ಅಲ್ಲ, ಅವರೊಬ್ಬ ಬರಹಗಾರಾಗಿ ಇತ್ಯಾದಿಗಳನ್ನು ಕೂಡ ಇದು ಆದಂಥವ್ರು. ಯಾವುದು ಸವಿತಾ ಅಂಬೇಡ್ಕರ್ ಅವರ ಡಾಕ್ಟರ್ ಅಂಬೇಡ್ಕರ್ ಅವರ ಸಹವಾಸದಲ್ಲಿ ಏನು ಪುಸ್ತಕ ಬಂತಲ್ಲ, ಆ ಪುಸ್ತಕದ ಆ ಬರಹಗಾರ ಅವರು ಅದನ್ನು ಎಡಿಟ್ ಮಾಡಿದಂಥವ್ರು ಸುರ್ವಾಡೆ ಅವರು, ವಿಜಯ್ ಸುರ್ವಾಡೆ ಅವರು. ಸೊ ಆ ಸುರ್ವಾಡೆ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆಗೆ ಅವರು ಬರ್ತಾ ಇದ್ದಾರೆ. ಆಮೇಲೆ ಆ ಅಂಬೇಡ್ಕರ್ ಸಹವಾಸದಲ್ಲಿ ಎರಡನೇ ಆವೃತ್ತಿ ಬಿಡುಗಡೆ ಆಗ್ತದೆ. ಆ ಎರಡನೇ ಆವೃತ್ತಿಯನ್ನು ಬಿಡುಗಡೆ ಮಾಡಿ ಆ ಪುಸ್ತಕದ ಬಗ್ಗೆ ಮಾತಾಡೋಕ್ಕೆ ಆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಿರುವಂಥ ಮೂರ್ನಾಲ್ಕು ಚಂದಸ್ವಾಮಿ ಅವರು ಬರ್ತಾ ಇದ್ದಾರೆ. ಆಮೇಲೆ ಅತಿಥಿಗಳಾಗಿ ಆರ್ ಸುನಂದಮ್ಮ ಮತ್ತು ರಾಜು ಅಲಗೂರ್ ಅವರು ಇರ್ತಾರೆ. ಇದು ಉದ್ಘಾಟನಾ ಗೋಷ್ಠಿ. ಅದು ಆದಮೇಲೆ ನಾವು ಮುಖ್ಯವಾಗಿ ಅವರು ಸಾಹಿತ್ಯಿಕ ಬರವಣಿಗೆಗಳನ್ನು ಅಧ್ಯಯನ ಮಾಡೋಕ್ಕೂ ಒಂದು ಗೋಷ್ಠಿಯನ್ನು ಇಟ್ಕೊಂಡಿದ್ದೀವಿ. ಒಬ್ಬರು ಮಾತಾಡ್ತಾರೆ, ಡಾಕ್ಟರ್ ಸುಜಾತ ಚಲವಾದಿ ಅವರು. ಆಮೇಲೆ ಅದರ ಅಧ್ಯಕ್ಷತೆಯನ್ನು ಭಾರತಿ ಪಾಟೀಲ್ ಅವರು ವಹಿಸ್ಕೊಳ್ತಾರೆ. ಎರಡನೇ ಗೋಷ್ಠಿಯನ್ನು ಅವರು ಇಡೀ ಚಳವಳಿ ಮತ್ತು ಪತ್ರಿಕಾ ಜೀವನಕ್ಕೆ ಸಂಬಂಧಪಟ್ಟಂಗೆ ನಾವು ಇಟ್ಕೊಂಡಿದ್ದೀವಿ. ಮೊದಲನೇ ಗೋ ಎರಡನೇ ಗೋಷ್ಠಿಯಲ್ಲಿ ಒಂದು ವಿಷಯವಾಗಿ ಬಿಜಾಪುರ ಜಿಲ್ಲೆಯ ದಲಿತ ಚಳುವಳಿ ಮತ್ತು ಅನಿಲ್ ಹೊಸಮನಿ ಅಂತ ಈ ವಿಷಯದ ಬಗ್ಗೆ ಅಭಿಷೇಕ್ ಚಕ್ರವರ್ತಿ ಅವರು ಮಾತಾಡ್ತಾರೆ. ಎರಡನೇದು, ಈ ಜಿಲ್ಲೆಯಲ್ಲಿ ನೆರಳುವಂತಹ ಬೇರೆ ಬೇರೆ ಪ್ರಗತಿಪರ ಚಳುವಳಿಗಳಿದಾವಲ್ಲ, ಜನಪರ ಚಳುವಳಿಗಳದಾವಲ್ಲ, ಜನಪರ ಚಳುವಳಿಗಳು ಒಡನಾಟ ಮತ್ತು ಅನಿಲ್ ಹೊಸಮನಿ ಅನ್ನೋ ವಿಷಯದ ಬಗ್ಗೆ ಹನುಮಂತ್ ಚಿಂಚೋಳಿ ಅವರು ಮಾತಾಡ್ತಾರೆ. ಮತ್ತು ಅವರು ಇಡೀ ಬದುಕಿನೊಳಗಡೆ ಪತ್ರಿಕಾ ಪತ್ರಿಕೆ ಅನ್ನುವಂಥದ್ದು, ಪತ್ರಿಕಾ ಜೀವನ ಅನ್ನುವಂಥದ್ದು ಅವ್ರ ಬದುಕಿನ ಅವಿಭಾಜ್ಯ ಅಂಗ. ಚಳವಳಿ ಎಷ್ಟು ಬಹಳ ಮುಖ್ಯನೋ ಅಷ್ಟೇ ಮುಖ್ಯ ಅವರಿಗೆ ಒಂದು ಪತ್ರಿಕಾ ರಂಗ. ಅವರು ಪತ್ರಿಕೆಯನ್ನು ಶುರು ಮಾಡಿ ಪತ್ರಕರ್ತರಾಗಿ, ಪತ್ರಿಕಾ ಸಂಪಾದಕರಾಗಿ ನಿರಂತರವಾಗಿ ಕೆಲಸ ಮಾಡ್ಕೊಳ್ತಾ ಬಂದಿರತಕ್ಕಂಥವ್ರು. ಅವರ ಪತ್ರಿಕಾ ಬದುಕು ಬರಹದ ಬಗ್ಗೆ ಓಂಕಾರ ಕಾಕಡೆ ಅವರು ಮಾತಾಡ್ತಾರೆ. ಆ ಗೋಷ್ಠಿಯ ಅಧ್ಯಕ್ಷತೆಯನ್ನು ಮಾವಳಿ ಶಂಕರ್ ಅವರು ವಹಿಸ್ಕೊಳ್ತಾರೆ. ಇದು ಎರಡನೇ ಗೋಷ್ಠಿ. ಮೂರನೇ ಗೋಷ್ಠಿ ನಾವು ಅನಿಲ್ ಹೊಸಮನಿಯರ ಜೊತೆಗೆ ಅವರ ಬದುಕಿನ ಕುರಿತು ಮತ್ತು ವರ್ತಮಾನದ ಸಂಗತಿಗಳ ಕುರಿತು, ಅವ್ರ ಬದುಕು ಮಾತ್ರ ಅಲ್ಲ, ಈ ಒಟ್ಟು ವರ್ತಮಾನ ಸಂಗತಿಗಳು ಇತ್ಯಾದಿಗಳ ಬಗ್ಗೆ ಒಂದು ಸಂವಾದ ಗೋಷ್ಠಿಯನ್ನು ಇಟ್ಕೊಂಡಿದ್ದೀವಿ. ಆ ಸಂವಾದ ಗೋಷ್ಠಿಯಲ್ಲಿ ಈ ಜಿಲ್ಲೆಯವರು, ಹೊರಗಿನವರು ಎಲ್ಲ ಯಾರು ಹಿರಿಯರಿದ್ದಾರೆ ಅವ್ರನ್ನೆಲ್ಲ ಇಟ್ಕೊಂಡು ನಾವು ಕಾರ್ಯಕ್ರಮವನ್ನು ಸಂವಾದ ಗೋಷ್ಠಿಯನ್ನು ಇಟ್ಕೊಂಡಿದ್ದೀವಿ. ಅದು ಮತ್ತು ಮೂರನೇದು ಕೊನೆಯ ಗೋಷ್ಠಿ ಅವ್ರಿಗೆ ಒಂದು ಗೌರವಾರ್ಪಣೆ ಮತ್ತು ಒಡನಾಡಿಗಳ ಮಾತು ಅಂತ ಇಟ್ಕೊಂಡಿದ್ದೀವಿ. ಅವ್ರ ಜೊತೆಗಿರುವಂಥ ಆತ್ಮೀಯ ಒಡನಾಟ ಇರುವಂಥ ಒಂದು ನಾ ನಾಲ್ಕು ಜನ ಒಂದು ಐದೈದು ನಿಮಿಷ ಮಾತಾಡ್ತಾರೆ ಮತ್ತು ಅವರನ್ನು ಅಭಿನಂದಿಸುವಂಥ ಅಭಿನಂದನೆ ಭಾಷಣವನ್ನು ಬಸವರಾಜ್ ಹೂಗಾರ್ ಅವರು ಮಾತಾಡ್ತಾರೆ. ಆಮೇಲೆ ಅವ್ರಿಗೊಂದು ಗೌರವಾರ್ಪಣೆಯನ್ನು ನಾವೆಲ್ಲರೂ ಕೂಡಿ ಸೇರಿ ಮಾಡ್ತಾ ಇದ್ದೇವೆ. ಅದಕ್ಕೊಂದು ನಮ್ಮದೇ ಅಂತ ಒಂದು ಅಭಿನಂದನೆ ಸಮಿತಿ ಅಂತಿದೆ. ಅದರೊಳಗಡೆ ರಾಜಶೇಖರ್ ಯಡಹಳ್ಳಿ ಅವರು, ಬೇರೆ ಬೇರೆ ಎಲ್ಲ ಗೆಳೆಯರು ಕೂಡ ಇದ್ದಾರೆ. ಈ ಕೊನೆಯ ಗೋಷ್ಠಿಯ ಅಧ್ಯಕ್ಷತೆಯನ್ನು ಪತ್ರಕರ್ತರಾದಂಥ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಿರುವಂಥ ಸಂತಕುಮಾರ್ ಬೆಳಗಲಿ ಅವರು ವಹಿಸ್ಕೊಳ್ತಾರೆ. ಮೊದಲನೇ ಗೋಷ್ಠಿ ಅಧ್ಯಕ್ಷತೆಯನ್ನು ರಾಜಶೇಖರ್ ಯಡಹಳ್ಳಿ ಅವರು ವಹಿಸ್ಕೊಳ್ತಾರೆ. ಇಷ್ಟು ಈ ಇಡೀ ಕಾರ್ಯಕ್ರಮದ ಸ್ವರೂಪ. ಈ ಬಗ್ಗೆ ನಿಮ್ಮ ನಿಮ್ಮ ಒಡನಾಡಿಯವರು, ನಿಮ್ಮ ಜೊತೆಗೆ ಇದ್ದಂಥವ್ರು, ನಿಮ್ಮ ಒಡನಾಡಿಯವರು, ಅವರನ್ನು ಗೌರವಿಸುವುದು ಅಂತಂದರೆ ಅವ್ರ ಪತ್ರಿಕಾ ಜೀವನವನ್ನು ಗೌರವಿಸುವುದು ಅಂತ ಅಂದ್ಕೊಂಡಿದ್ವಿ. ಅವರನ್ನು ಗೌರವಿಸುವುದು ಅಂತಂದರೆ ಈ ಜಿಲ್ಲೆಯ ಚಳವಳಿಯನ್ನು ಗೌರವಿಸುವುದು ಅಥವಾ ಆ ಜಿಲ್ಲೆಯ ಆ ಚಳವಳಿ ಅವಲೋಕನ ಮಾಡ್ತಕ್ಕಂಥದ್ದು, ಪುನಃ ಇಲ್ಲಿ ಒಂದು ಗಟ್ಟಿಯಾದಂಥ ಚಳವಳಿಯನ್ನು ಕಟ್ಟಬೇಕು ಅನ್ನುವಂತ ಹೇಳ್ಕೊಂಡು ಇಲ್ಲಿರುವಂಥ ಎಲ್ಲ ಹೋರಾಟ ಸಂಘಟನೆಗಳೇನಿದ್ದಾವಲ್ಲ, ಆ ಸಹಭಾಗಿ ಸಂಘಟನೆಗಳು ಸೇರಿಸ್ಕೊಂಡು ಮತ್ತೆ ಇಲ್ಲೊಂದು ಪ್ರಬಲವಾದಂಥ ಹೋರಾಟವನ್ನು ರೂಪಿಸುವುದಕ್ಕೆ ವೇದಿಕೆಯಾಗಿ ಈ ಕಾರ್ಯಕ್ರಮವನ್ನು ಬಳಸ್ಕೊಳ್ಬೇಕು ಅಂತ ನಾವೆಲ್ಲರೂ ಅಂದ್ಕೊಂಡಿದ್ದೀವಿ. ಇದು ಇಷ್ಟು ನಮ್ಮ ಯೋಚನೆ. ಮತ್ತು ಬೇರೆ ಗೆಳೆಯರು ಅಭಿಷೇಕ್ ಇದ್ದಾರೆ ಮತ್ತು ರಾಜಶೇಖರ್ ಇದ್ದಾರೆ, ಅವರು ಕೂಡ ಮಾತಾಡ್ತಾರೆ.
ಮಾಧ್ಯಮದ ಹಿರಿಯರೇ, ಸ್ನೇಹಿತರೇ, ಸಂಗಾತಿಗಳೇ, ವಿಜಯಪುರ ಜಿಲ್ಲೆಯಲ್ಲಿ ದಲಿತ ಸಂಘರ್ಷ ಸಮಿತಿಯ ಬೆಳವಣಿಗೆ ಚಳವಳಿಯ ಬಗ್ಗೆ ಈಗಾಗಲೇ ಸೂಳಿಬೆಯವರು ಬಹಳಷ್ಟು ಸವಿಸ್ತಾರವಾಗಿ ಹೇಳಿದ್ದಾರೆ. ಒಬ್ಬ ಮನುಷ್ಯನನ್ನು ಗೌರವಿಸಲಿಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಮೇ ಬಳಗ ಮಾಡ್ತಾ ಇದೆ. ನಾವೆಲ್ಲ ದಲಿತ ಸಂಘರ್ಷ ಸಮಿತಿಯ ಹೋರಾಟಗಾರರು, ಪ್ರಗತಿಪರ ಚಿಂತಕರು, ಶರಣ ಚಿಂತಕರು, ಇಡೀ ಜಗತ್ತಿಗೆ ಮಾತೃ ಹೃದಯದ ಸಂವಿಧಾನದ ತಾಯಿ ಅಂಥೇಳಿ ಕರೆಸ್ಕೊಳ್ಳುವಂಥ ಬಸವ ಭೂಮಿಯಲ್ಲಿ ಈ ಚಳವಳಿ ಜೀವಂತ ಇರಬೇಕು. ಅಸ್ಪೃಶ್ಯತೆ, ಜಾತೀಯತೆ, ಮೂಢನಂಬಿಕೆ, ದೇವದಾಸಿಯದ್ದಂಥ ಅನೇಕ ಪದ್ಧತಿಗಳಿಗೆ ವಿರೋಧವಾಗಿ ಹನ್ನೆರಡನೇ ಶತಮಾನದಲ್ಲಿ ವಚನ ಸಾಹಿತ್ಯದ ಮೂಲಕ ಒಂದು ಹೊಸ ಕ್ರಾಂತಿಯನ್ನು ಬರೆದಂಥ ಬಸವ ಭೂಮಿಯಲ್ಲಿ ಈ ಒಂದು ಅನಿಲ್ ಹೊಸ್ಮನಿ ಎಂಬ ಚಿಂತಕರನ್ನು, ಪತ್ರಕರ್ತರನ್ನು, ಆ ಹುಟ್ಟಿ ಬೆಳೆದು ತನ್ನ ಬದುಕಿನ ಪೂರ್ತಿ ಪತ್ರಿಕಾ ರಂಗದಲ್ಲೇನೆ ಸಮಾಜದ ಓರೆಕೋರೆಗಳನ್ನು ತಿದ್ದಲಿಕ್ಕೆ ಪ್ರಯತ್ನ ಮಾಡಿ ನಮ್ಮ ಜೊತೆಗಿರ್ತಕ್ಕಂಥ ಅನಿಲ್ ಹೊಸ್ಮನಿಯವರ ಒಂದು ಪ್ರೀತಿಯ ದ್ಯೋತಕವಾಗಿ ಅವರನ್ನು ಸನ್ಮಾನಿಸಲಿಕ್ಕೆ ಮೇ ಬಳಗ ಬಹಳ ಉತ್ಸುಕತೆಯಿಂದ ಸೇರಿದ್ದೇವೆ. ಎಲ್ಲ ನನ್ನ ಸಂಗಾತಿಗಳು ಕೂಡ ಅವ್ರ ಜೊತೆಗೆ ಕೈ ಜೋಡಿಸಿದ್ದೇವೆ. ಇದು ನಿರಂತರವಾಗಿ ನಡಿಬೇಕು. ಸುಮಾರು ಎಂಟುನೂರು ವರ್ಷಗಳ ಹಿಂದೆ ಆದದ್ದು ಇವತ್ತಿಗೂ ಕೂಡ ಮನುಷ್ಯನ ವಿಚಲಿತನವನ್ನಾಗಿ ಮಾಡುವಂಥದ್ದು, ಮನುಷ್ಯನನ್ನು ಮನುಷ್ಯನಂತೆ ಕಾಣದೆ ಅನಾಗರಿಕ ಪಟ್ಟಭದ್ರ ಹಿತಾಸಕ್ತಿಗಳ ನೆರಳಿನಲ್ಲಿ ಅಂಬೇಡ್ಕರ್ ಕನಸುಗಳನ್ನು, ಬುದ್ಧನ ಬಸವನ ಕನಸುಗಳನ್ನು ಇವತ್ತಿಗೂ ಕೂಡ ನಾವು ನೋಡಲಿಕ್ಕೆ ದುರ್ದುಂಬಿ ಹಚ್ಚುವಂಥ ಪರಿಸ್ಥಿತಿ ಬಂದಿದೆ. ಅದಕ್ಕೆ ವಿರುದ್ಧವಾಗಿ ನಾವು ಹೊಸ ಕ್ರಾಂತಿಯನ್ನು ಮಾಡಬೇಕಾಗಿದೆ, ಚಳವಳಿಯನ್ನು ಕಟ್ಟಬೇಕಾಗಿದೆ. ನಾವು ಕೂಡ ಈ ದೇಶದ ಸಂಪತ್ತಿನಲ್ಲಿ ಭಾಗಿದಾರರು. ರಾಷ್ಟ್ರೀಕರಣ, ಭೂಮೀಕರಣ, ಇಡೀ ಸಂಪತ್ತನ್ನು ಹರಿದು ಹಂಚಿ ಹೋಗುವಂಥ ಸಂವಿಧಾನದ ಪೀಠಿಕೆ ಮುಖಾಂತರ, ಸಂವಿಧಾನದ ಆಶಯ ಮುಖಾಂತರ ನಾವೆಲ್ಲ ಸೇರಿದ್ದೇವೆ. ತಾವು ಆ ದಿನ ಆ ಕಾರ್ಯಕ್ರಮಕ್ಕೆ ಬಂದು ಆ ಸಭೆಯನ್ನು ಮತ್ತು ಇಡೀ ಜನತೆಗೆ, ಬಿಜಾಪುರ ಜಿಲ್ಲೆಯಲ್ಲೇ ಅಲ್ಲ, ಇಡೀ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಒಂದು ಈ ಸಂಗ ಸಂಗಾತಿಯನ್ನು, ಈ ಸಂತ ಈ ಒಂದು ವಿಷಯವನ್ನು ತಾವೆಲ್ಲ ಪ್ರಚುರಪಡಿಸಲಿಕ್ಕೆ ತಾವೆಲ್ಲ ಅಂತಃಕರಣೀಯರಾಗಿ ಬಸವನ ಅನುಯಾಯಿಗಳಾಗಿ ಮಾಡ್ತೀರಂತ ಹೇಳಿ ನಾವೆಲ್ಲ ಸೇರಿದ್ದೇವೆ. ದಯವಿಟ್ಟು ತಮ್ಮ ಸಹಕಾರ ಮುಂದೂ ಇರಲಿ. ಹೊಸ ಹೊಸ ಚೈತನ್ಯಗಳಿಗೆ ತಾವು ಜೀವ ತುಂಬಬೇಕು, ಚಳವಳಿಗಳಿಗೆ ಸ್ಫೂರ್ತಿ ಆಗಬೇಕು. ಹೊಸ ಚೈತನ್ಯವನ್ನು ಇವತ್ತು ಒಬ್ಬ ರಾಜಕಾರಣಿಯಾಗಿ ಅಂಬೇಡ್ಕರ್ ಕನಸು, ಯಾವಾಗ ಅಂಬೇಡ್ಕರ್ ಸಂವಿಧಾನವನ್ನು ಅರ್ಪಣೆ ಮಾಡುವಂಥ ಸಂದರ್ಭದಲ್ಲಿ ನಾವೇನೋ ರಾಜಕೀಯ ಮತ್ತು ಆರ್ಥಿಕ ಸಮಾನತೆಯನ್ನು ಪಡೆದಿದ್ದೇ ಹೊರತಾಗಿ ಸಾಮಾಜಿಕ ಪ ಬದಲಾವಣೆ ಕೂಡ ಆಗಬೇಕು. ಅದು ಒಂದೇ ವೇಳೆ ಆಗದೇ ಇದ್ದರೆ ನಾನು ಸಂವಿಧಾನವನ್ನು ಅರ್ಪಣೆಯನ್ನು ಮಾಡೋದು ಕೂಡ ಒಂದಿನ ಈ ದಂಗೆ ಏಳುವಂಥ ಜನ ನನ್ನ ಜನ ಎದುರಿಗೆ ಆಗ್ತಾರನ್ನಂಥ ಮಾತನ್ನು ನಾವು ಭಾಳಷ್ಟು ಕೇಳಿದ್ದೇವೆ. ಇವಪ್ಪ ಇವತ್ತು ಒಬ್ಬ ರಾಜಕಾರಣಿ ಮಗ ಎಮ್ ಎಲ್ ಎನ್ ಮಗ ಎಮ್ ಎಲ್ ಎ ಆಗೋದು, ಎಮ್ ಎಲ್ ಎನ ತಮ್ಮ ಆಗೋದು, ಎಮ್ ಎಲ್ ಎನ ಬೇರೆ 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 ಯಾವುದೇ ಕುಟುಂಬಕ್ಕೆ ಆದರೆ ಅಂಬೇಡ್ಕರರ ವಿಕೇಂದ್ರೀಕರಣದ ರಾಜಕೀಯ ಏನು ಕನಸಿತ್ತು ಅದು ಇವತ್ತು ಆಗ್ತಾ ಇಲ್ಲ ಅನ್ನೋದು ಬಹಳ ಖೇದಕರ. ಅದು ಬಸವನ ನಾಡಿನಲ್ಲಿ, ಬಸವನ ಭೂಮಿಯಲ್ಲಿ. ಅದಕ್ಕೆ ತಾವೆಲ್ಲ ಒಂದು ಒತ್ತು ಕೊಟ್ಟು ಇದನ್ನು ಯಶಸ್ವಿಗೊಳಿಸಲಿಕ್ಕೆ ತಾವೆಲ್ಲ ಸನ್ನಿಧರಾಗಿ ಬಂದಿದ್ದೀರಿ. ತಮಗೆಲ್ಲ ನಮಸ್ಕಾರ.
ಎಲ್ಲ ಮಾಧ್ಯಮದ ಮಿತ್ರರಿಗೆ, ಇದೇ ಜುಲೈ ಹದಿಮೂರರಂದು ಮೇ ಸಾಹಿತ್ಯ ಬಳಗ ಮತ್ತು ಬುದ್ಧ ವಿಹಾರ ನಿರ್ಮಾಣ ಸಮಿತಿ, ಜಿಲ್ಲೆಯ ಎಲ್ಲ ದಲಿತ ಸಂಘಟನೆಗಳು ಮತ್ತು ಪ್ರಗತಿಪರ ಸಂಘಟನೆಗಳ ಆಶ್ರಯದಲ್ಲಿ ಈ ಜಿಲ್ಲೆಯ ಸಾಮಾಜಿಕ ಹೋರಾಟಗಾರ, ನಿಮ್ಮ ಮಿತ್ರ, ಪತ್ರಕರ್ತ, ಅಂಬೇಡ್ಕರ್, ಬುದ್ಧ, ಬಸವನ ಅನುಯಾಯಿ ಅನಿಲ್ ಹೊಸಮನಿಯವರ ಒಂದು ವಿಶಿಷ್ಟ ರೀತಿಯ ಅಭಿನಂದನೆ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಬಗ್ಗೆ ಈಗಾಗಲೇ ಬಸವರಾಜ ಸೂಳಿಬಾವಿ ಸರು ಮತ್ತು ಅಭಿಷೇಕ್ ಚಕ್ರವರ್ತಿ ಅವರು ತಮಗೆಲ್ಲ ಹೇಳಿದ್ದಾರೆ. ಅವರ ಮಾತಿಗೆ ನಾನು ಸಹಮತ ವ್ಯಕ್ತಪಡಿಸ್ತಾ ಈ ಎಲ್ಲ ಕಾರ್ಯಕ್ರಮಕ್ಕೆ ತಾವು ಆಗಮಿಸಿ ಈ ಕಾರ್ಯಕ್ರಮವನ್ನು ಪ್ರಚುರಪಡಿಸಿ ನಿಮ್ಮ ಜಿಲ್ಲೆಯ ನಿಮ್ಮವರೇ ಆದಂಥ ಒಬ್ಬ ಸಾಮಾಜಿಕ ಹೋರಾಟಗಾರ, ದಲಿತ ಹೋರಾಟಗಾರ ಮತ್ತು ಪತ್ರಕರ್ತ, ಸಾಹಿತಿ, ಅನುವಾದಕ ಆದಂಥ ಅನಿಲ್ ಹೊಸಮನಿಯವರ ಅಭಿನಂದನಾ ಕಾರ್ಯಕ್ರಮ ತಾವು ಆಗಮಿಸಿ ಅದನ್ನು ಪ್ರಚುರಪಡಿಸಬೇಕು, ಪ್ರೋತ್ಸಾಹಿಸಬೇಕಂತಲ್ಲಿ ತಮ್ಮಲ್ಲಿ ಕೋರಿಕೊಳ್ತೇನೆ. ನಮಸ್ಕಾರ.
ಪ್ರಾರಂಭ ಆಗ್ತದೆ ಇಲ್ಲಿ ಅಂಬೇಡ್ಕರ್ ಭವನದಲ್ಲಿ. ಆದರೆ ಇಲ್ಲಿ ಒಂಬತ್ತು ಗಂಟೆಗೆ ಅವ್ರ ಮನೆ ಏನು ಇದೆಯಲ್ಲ ಈಗ ಅಲ್ಲಿ, ಅದನ್ನೆಲ್ಲವೂ ಕೂಡ ಡೆಮಾಲಿಷ್ ಮಾಡಿ ಹೊಸದಾಗಿ ನಾವು ಶುರು ಮಾಡ್ತೇವೆ. ಅವತ್ತನೇ ಶುರು ಮಾಡ್ತೇವೆ. ಹದಿಮೂರು ಜುಲೈ ಹದಿಮೂರನೇ ತಾರೀಕು ಶುರು ಮಾಡ್ತೀವಿ.
ಅಡಿಗಾಲು.
ಜುಲೈ ಹದಿಮೂರನೇ ತಾರೀಕು ಅವ್ರಿಗೆ ಇಪ್ಪತ್ತಾರಕ್ಕೆ ಅದು ಅರ್ಪಿಸ್ತೇವೆ. ಅಲ್ಲಿ ವಚನ ಪಠಣ ಮತ್ತು ಬೌದ್ಧ ಬುದ್ಧ ವಂದನೆ ಮಾಡೋದ್ರ ಮೂಲಕ ಆ ಮನೆಯನ್ನು ಕಟ್ಟುವ ಕೆಲಸಕ್ಕೆ ಇಂಪು ಕೊಡ್ತೇವೆ. ಅದು ಉದ್ಘಾಟನೆ ಅಂದರೆ ಅದು ನಿಜವಾದಂಥದ್ದು. ಸರಿ, ನೀವು ಅದನ್ನೇ ಹೇಳ್ರಿ. ಅದು ಸುಮ್ಮನೆ ಒಂದು ಹೆಸರುಗಳು ಮುಖ್ಯ ಆಗ್ಬಾರ್ದು ಯಾವತ್ತೂ ಕೂಡ. ಒಂದು ಸಮೂಹದ ಪ್ರಯತ್ನ ಮುಖ್ಯ ಆಗಬೇಕು. ಎಲ್ಲ ಗೆಳೆಯರು ಕೂಡ ಇದ್ರೊಳಗಡೆ ಇದ್ದೀರಿ, ನೀವು ಜೊತೆ ಜೊತೆ ಹಾಕಿರಿ, ಅದು ಸೇರಿಸಿ ಅದನ್ನೇ ಒಂದು ಒಳ್ಳೆ ರೀತಿಯ ಕೆಲಸ ಮಾಡೋಣ ಅಂತಕ್ಕಂಥದ್ದು.
ರೈಟ್.
ಇದು ಅಂಬೇಡ್ಕರ್ ಸಂವಿಧಾನ. We the people of India ಅಂತಂದ್ರೆ ಈ ದೇಶದ ಎಲ್ಲ ಜನರು, ಅದ್ರೊಳಗಡೆ ಎಲ್ಲರೂ ಸಮಾನರು ಅಂತ. ನೀವು ನೋಡ್ರಿ, ಈ ಹೆಸರು, ಇವು ಎರಡು ಪದಗಳ ಹೆಸರಲ್ಲ. ನಿಜವಾಗಿ ಇವತ್ತು ಸಂವಿಧಾನವನ್ನ ಗೌಣವಾಗಿಸುವಂತ, ಸಂವಿಧಾನವನ್ನ ಅಪ್ರಸ್ತುತಗೊಳಿಸ್ತಕ್ಕಂಥ ಅನೇಕ ಕೆಲಸಗಳನ್ನ ಇದೇ ಜನ ಮಾಡ್ತಾ ಇದ್ದಾರೆ. ಅದು ಏನು ಇಡೀ ಸಂವಿಧಾನ ನಮ್ದು ಫೆಡರಲ್ ಸ್ಟೇಟ್ ಅಂತ ಹೇಳ್ತದೆ, ಒಕ್ಕೂಟ ಸರ್ಕಾರ ಅಂತ ಹೇಳ್ತದೆ. ಇವತ್ತು ಕೇಂದ್ರೀಕರಣ ಸರ್ಕಾರದ ವ್ಯವಸ್ಥೆ.
ಕಾರ್ಯಕ್ರಮಕ್ಕೆ ಏನು ಪ್ರಿಂಟ್ ಮೀಡಿಯಾ ಹಾಗೂ ಮಾಧ್ಯಮದವ್ರು ಏನು ಬಂದಿದ್ರು ಎಲ್ಲರಿಗೂ ಸ್ವಾಗತವನ್ನು, ಧನ್ಯವಾದಗಳು.
ಧನ್ಯವಾದ.
Audio Jungle.